TV 66 Kannada news. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ರಾಜ್ಯದಲ್ಲಿ ಗೋವಾ ರಾಜ್ಯದ ಅಧ್ಯಕ್ಷರಾದ ಬಸವರಾಜ ಗೌಡರವರು ಬರ್ಡೇಯ ಬಗ್ಗೆ ತಮ್ಮ ಹಂಚಿಕೆಯನ್ನು ಹಂಚ್ಕೊತಾ ಇದ್ದಾರೆ.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರಿಗೆ ನಮ್ಮ ಗೋವಾ ಕರ್ನಾಟಕ ರಕ್ಷಣಾ ವೇದಿಕೆಯ ಗೋವಾ ರಾಜ್ಯದಲ್ಲಿರುವ ಎಲ್ಲ ಕನ್ನಡಿಗರು ಇವತ್ತಿನ ದಿವಸ ಅವರಿಗೆ ಮೊಟ್ಟ ಮೊದಲವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದೇ ರೀತಿ ಗೋವಾದಲ್ಲಿ ಇವತ್ತಿನ ದಿವಸ ಕೇಂದ್ರ ಕಚೇರಿಯಲ್ಲಿ ನಾವು ಬರ್ಡೇ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೀವಿ. ಭಾಳ ಅತ್ಯಂತ ಒಂದು ಖುಷಿ ಸಂದರ್ಭ ಇವತ್ತಿನ ದಿವಸ. ಸಾಕಷ್ಟು ಜನ ಕರ್ನಾಟಕ ಗೋವಾಲಿಂದ ಕೂಡ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರಿಗೆ ಫೋನ್ ಮಾಡಿದ್ದಾರೆ. ಆದ ಅವ್ರಿಗೆಲ್ಲರಿಗೂ ಅವರು ರಿಪ್ಲೈ ಕೊಡೋಕೆ ಆಗೈತಿ, ಕೆಲವು ಜನಕ್ಕೆ ಆಗಿಲ್ಲ. ದಯವಿಟ್ಟು ಯಾರಿಗೆ ರಿಪ್ಲೈ ಕೊಡೋಕೆ ಆಗಿಲ್ಲ, ಯಾರೂ ಬೇಜಾರಾಗಬೇಡ್ರಿ. ಯಾಕಪ್ಪ ಅಂದ್ರೆ ಆಲ್ ಓವರ್ ಕರ್ನಾಟಕ ಆ್ಯಂಡ್ ಗೋವಾದಿಂದ ಅವರಿಗೆ ವಿಶೇಷವಾಗಿ ಇವತ್ತು ಹುಟ್ಟುಹಬ್ಬವನ್ನು ಕೋರಿದ್ದಾರೆ. ಕೆಲವಷ್ಟು ಮಂದಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಇವತ್ತಿನ ದಿವಸ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಕೇಂದ್ರ ಕಚೇರಿಯಲ್ಲಿ ಇವತ್ತಿನ ದಿವಸ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದ್ದೀವಿ. ಈ ಹುಟ್ಟುಹಬ್ಬದ ಕೇಕ್ ಕಟ್ ಮಾಡುವ ಮುಖಾಂತರ ಇನ್ನು ಮುಂದಿನ ಕಾರ್ಯಕ್ರಮ ಅನ್ನದಾನವನ್ನು ಇಲ್ಲಿ ಗೋವಾದಲ್ಲಿ ನಾವು ನೆರವೇರಿಸಿದ್ದೇವೆ. ಈ ಮುಂದಿನ ಕಾರ್ಯಕ್ರಮದ ಕೂಡ ನಮ್ಮ ರಾಜ್ಯ ಪದಾಧಿಕಾರಿಗಳು ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ. ನಮಸ್ಕಾರ, thank you.
Karnataka ರಕ್ಷಣಾ ವೇದಿಕೆ ಗೋವಾ ರಾಜ್ಯದ ಉಪ ಅಧ್ಯಕ್ಷರಾದಂಥ ರುದ್ರೇಸ್ವಾಮಿ ಹಿರೇಮಠರು ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟರ ಹುಟ್ಟುಹಬ್ಬದ ಬಗ್ಗೆ ತಮ್ಮ ಹಂಚಿಕೆಯನ್ನು ಹಂಚ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀನಿ.
ನನ್ನೆಲ್ಲ ಕನ್ನಡಿಗರಲ್ಲಿ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ನಮ್ಮ ಪ್ರವೀಣ್ ಶೆಟ್ಟರು ಬಹಳ ಒಂದು ವಿಜೃಂಭಣೆಯಿಂದ ಸಂಘಟನೆ ಮಾಡಿ ಸಂಘಟನೆಕಾರರು ಅನ್ನಿಸ್ಕೊಂಡು ಇವತ್ತು ಇಡೀ ಕರ್ನಾಟಕ ತುಂಬೆಲ್ಲ ಅವರ ಜನ್ಮದಿನವನ್ನು ಆಚರಣೆ ಮಾಡಿದರು. ಅದೇ ರೀತಿ ನಾವು ಕೂಡ ಗೋವಾದಲ್ಲಿರುವಂಥ ಎಲ್ಲ ಕರ್ನಾಟಕದ ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತಿನ ದಿನ ನಾವೆಲ್ಲರೂ ಬಹಳ ಹುಮ್ಮಸ್ಸಿನಿಂದ ನಮ್ಮ ಪ್ರವೀಣ್ ಶೆಟ್ಟಿ ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡಿ ಸಿಹಿ ಹಂಚೋದ್ರಲ್ಲಿ ನಾವು ಅತಿ ಒಂದು ಉಲ್ಲಾಸಪಟ್ಟೆವು, ಸಂತೋಷಪಟ್ಟೆವು. ಇದೇ ರೀತಿ ಅವರಿಗೆ ಭಗವಂತ ಇನ್ನೂ ಮುಂದಿನ ಕಾಲ 100 ವರ್ಷ ಸುಖವಾಗಿಡಲಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೇವೆ. ನಮಸ್ಕಾರ.
ಧನ್ಯವಾದಗಳು. ಗೋವಾ ರಾಜ್ಯದ ರಾಜ್ಯ ಕಾರ್ಯದರ್ಶಿ ಆದಂಥ ರಮೇಶ್ ಮಾದರ್ ಅವರು ಕೂಡ ಈ ಬರ್ಡೇಯ ಬಗ್ಗೆ ಮತ್ತು ಅವರ ಇಚ್ಛೆಯನ್ನು ಹಂಚ್ಕೊತಾ ಇದ್ದಾರೆ.
ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಪದಾಧಿಕಾರಿಗಳಿಗೆ ನಮಸ್ಕಾರ. ಇವತ್ತಿನ ಒಂದು ದಿವಸ ನಮ್ಮ ಕರವೇ ಗೋವಾ ರಾಜ್ಯ ಒಂದು ಕಮಿಟಿಯವರು ಸೇರಿಕೊಂಡು ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರ ಒಂದು ಹುಟ್ಟುಹಬ್ಬವನ್ನು ನಾವು ಮಾಡಲಿಕ್ಕೆ ಇಲ್ಲೆಲ್ಲರೂ ಸೇರಿದ್ದೇವೆ. ತುಂಬ ನಮಗೆ ಖುಷಿ ಆಗ್ತಾಯಿದೆ. ಅವರ ಒಂದು ಪ್ರತಿಯೊಂದು ವರ್ಷವೂ ಅವರು ಹುಟ್ಟುಹಬ್ಬವನ್ನು ಎಲ್ಲ ಕಡೆಗೆ ಒಂದೊಂದು ಹೋರಾಟದ ಮುಖಾಂತರ ಮಾಡಿದರು. ಲಾಸ್ಟ್ ಟೈಮ್ ನಾವು ಗದಗ್ನಲ್ಲಿ ಹೋಗಿ ಅವರ ಒಂದು ಹೋರಾಟದ ಕಾಲ್ನಡಿಗೆ ಮುಖಾಂತರ ಅವರು ಒಂದು ಹೋರಾಟವನ್ನು ಮಾಡಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ತುಂಬ ಖುಷಿಯಾಗಿತ್ತು. ಈ ಈ ಈ ಒಂದು ವರ್ಷವೂ ಅವರು ಬೇರೆ ಒಂದು ಕೆಲಸದಲ್ಲಿ ಬೇರೆ ಕಡೆಗೆ ಹೋಗಿದ್ದಾರೆ. ಆದರೂ ಕೂಡ ಕರ್ನಾಟಕ ರಾಜ್ಯದ ತುಂಬ ಶಾಲೆಗಳಲ್ಲಿ ಮತ್ತು ಬೇರೆ ಬೇರೆ ಒಂದು ಜಿಲ್ಲೆಗಳಲ್ಲಿ ಬಡ ಮಕ್ಕಳಿಗೆ ಊಟದ ವ್ಯವಸ್ಥೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ಹಾಗೂ ಒಂದು ನ್ಯೂಸಲ್ಲಿ ನೋಡಿದೆ, ಇವತ್ತಿನ ದಿವಸ ಒಂದು ಶಾಲೆಯಲ್ಲಿ ಅನೇಕ ಗಿಡ ಮರಗಳನ್ನು ನೆಡೆಸುವ ಮುಖಾಂತರ ಅವರು ಒಂದು ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅದರಂತೆ ನಾವು ಕೂಡ ಗೋವಾದಲ್ಲಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮಂಜುನಾಥ್ ನಾಟೇಕರ್ ಸರ್ ಹಾಗೂ ನಮ್ಮ ಅಧ್ಯಕ್ಷರಾದಂಥ ಬಸವರಾಜ್ ಗೌಡರು, ಉಪಾಧ್ಯಕ್ಷರು ಎಲ್ಲರೂ ಸೇರಿಕೊಂಡು ನಾವು ಕೂಡ ಒಂದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಒಂದು ಬರ್ಡೇಯ ಮುಖಾಂತರ ಒಂದು ನಾವು ಬಡ ಮಕ್ಕಳಿಗೆ ಹಾಗೂ ಎಲ್ಲ ಒಂದು ಅನ್ನದಾನವನ್ನು ಮಾಡಬೇಕಂತೇಳಿ ನಿರ್ಧಾರ ಮಾಡಿದ್ದೇವೆ. ಇವಾಗ ಹುಟ್ಟುಹಬ್ಬವನ್ನು ಮಾಡಿದ್ದೇವೆ. ತದನಂತರ ನಾವು ಆ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತೇಳಿ ಎರಡು ಮಾತು ಮುಗಿಸ್ತೇನೆ.
ನಗರ ಘಟಕದ ಅಧ್ಯಕ್ಷರಾದಂಥ ರಮೇಶ್ ಗೌಡರು ಕೂಡ ಈ ನಮ್ಮ ಪ್ರವೀಣ್ ಶೆಟ್ಟರ್ ಅವರ ಹುಟ್ಟುಹಬ್ಬದ ಬಗ್ಗೆ ಒಂದೆರಡು ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರ ಬರ್ತಡೇ ಅಂತ ನಾವು ಇಡೀ ಕರ್ನಾಟಕದಲ್ಲಿ ಹೇಗೆ ಯಾವ ಥರ ಆಚರಿಸಿದ್ರು, ಅದೇ ಥರ ನಾವು ಗೋವಾದಲ್ಲಿ ಕೂಡ ನಮ್ಮ ಕೇಂದ್ರ ಕಚೇರಿಯಲ್ಲಿ ಅವರ ಬರ್ಡೇನು ಸೆಲೆಬ್ರೇಟ್ ಮಾಡಿದ್ವಿ. ನಾವು ನಿನ್ನೆ ಅಂದ್ಕೊಂಡ್ವಿ, ಸರ್ ಅಣ್ಣವ್ರ ಬರ್ಡೇಗೆ ಬೆಂಗಳೂರು ಹೋಗುವ ಅಂದ್ಕೊಂಡ್ವಿ. ಕಾರಣ ಅಂತ ಅಣ್ಣವ್ರಲ್ಲಿ ಬೆಂಗಳೂರಲ್ಲಿ ಇರಲ್ಲ ಅಂತ ಸುದ್ದಿ ಗೊತ್ತಾಗಿ ನಾವು ಇಲ್ಲಿ ಅವರ ಬರ್ತಡೇಯನ್ನು ಗೋವಾದಲ್ಲಿ ಆಚರಣೆ ಮಾಡಿದ್ವಿ ಅಂತ ಸರಿ.
ಗೋವಾ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆದಂಥ ಚಂದ್ರಶೇಖರ್ ವಾಲ್ಮೀಕಿ ಅವರು ಈ ಬರ್ತ್ಡೇ ಬಗ್ಗೆ ತಮ್ಮ ಹಂಚಿಕೆಯನ್ನು ಹಂಚ್ಕೋಬೇಕಾಗು ವಿನಂತಿ.
ಎಲ್ಲರೂ ಕನ್ನಡಿಗರಿಗೂ ನಮಸ್ಕಾರ. ಇವತ್ತು ಅಣ್ಣವ್ರ ಬರ್ಡೇ ಇದೆ. ಅವರು 100 ವರ್ಷ ಬಾಳಿ ಬದುಕಲಿ ಅಂತಂದು ನಾನು ಹಾರೈಸುತ್ತೇನೆ. ನಮಸ್ಕಾರ.
ರಾಜು ಮಾದರ್ ಅವರು ಒಂದೆರಡು ಮಾತು ಮಾತಾಡ್ತಾ ಇದ್ದಾರೆ.
ನಮಸ್ಕಾರ. ನಮ್ಮ ಪ್ರವೀಣ್ ಶೆಟ್ಟರ್ನವರು ಹುಟ್ಟುಹಬ್ಬ ಇದೆ. ಅವ್ರಿಗೆ ಹ್ಯಾಪಿ ಬರ್ತ್ಡೇ ಅಂತೇಳಿ ವಿಶ್ ಮಾಡ್ತಾಯಿದ್ದೀನಿ. ನಮ್ದು ಎರಡು ಮಾತು ಮುಗಿಸ್ತೀನಿ.
ಮುಖಂಡರು ಪರಶುರಾಮ್ ಅವರು ಈ ಪ್ರವೀಣ್ ಕುಮಾರ್ ಶೆಟ್ಟರ್ ಅವರ ಬರ್ಡೇಯನ್ನು ವಿಶ್ ಮಾಡ್ತಾ ಇದ್ದಾರೆ.
ನಮ್ಮ ಪ್ರವೀಣ್ ಶೆಟ್ಟಿ ಅಣ್ಣಾರ ಬರ್ಡೇನ ವಿಶ್ ಮಾಡಕ್ಕೆ ಬಂದಿದ್ದೆ. ನಾನು ಎರಡು ಮಾತು. ನಮಸ್ತೆ.